ಒಂದು ದಿನ ಅರ್ಜುನನು ಗಂಗಾನದಿಯಲ್ಲಿ ಸ್ನಾನ ಮಾಡುತ್ತಿದ್ದಾಗ Nagaloka ದ ರಾಜಕುಮಾರ್ತಿ Ulupi ಅವನನ್ನು ಕಂಡಳು. ಅರ್ಜುನನ ಶೌರ್ಯ, ಶಾಂತ ಸ್ವಭಾವ ಮತ್ತು ಧರ್ಮನಿಷ್ಠೆ ಉಲೂಪಿಯ ಮನಸ್ಸನ್ನು ಆಕರ್ಷಿಸಿತು. ಅವಳು ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಿ ಅರ್ಜುನನನ್ನು Nagaloka ಕ್ಕೆ ಕರೆದುಕೊಂಡು ಹೋದಳು. ಅರ್ಜುನನು ಅರಣ್ಯವಾಸದ ನಿಯಮವನ್ನು ನೆನಪಿಸಿಕೊಂಡು ಮೊದಲಿಗೆ ಹಿಂಜರಿದನು. ಆದರೆ Ulupi ಹೇಳಿದಳು, ಇದು ಗಂಧರ್ವ ವಿವಾಹ, ಇದು ನಿನ್ನ ಸಹೋದರರ ವ್ರತಕ್ಕೆ ಅಡ್ಡಿಯಾಗದು. ಧರ್ಮಸಮ್ಮತವೆಂದು ತಿಳಿದು ಅರ್ಜುನನು ಉಲೂಪಿಯನ್ನು ವಿವಾಹ ಮಾಡಿಕೊಂಡನು. ಅವರು ಕೆಲಕಾಲ Nagaloka ದಲ್ಲಿ ವಾಸಿಸಿದರು. ಉಲೂಪಿಯ ತಂದೆಯಾದ ನಾಗರಾಜ ಅರ್ಜುನನ ಶೌರ್ಯಕ್ಕೆ ಮೆಚ್ಚಿ ಒಂದು ದಿವ್ಯ ವರವನ್ನು ನೀಡಿದನು: ಯುದ್ಧದಲ್ಲಿ ಮೃತನಾದರೂ ಪುನರ್ಜೀವನ ಪಡೆಯುವ ಶಕ್ತಿ. ನಂತರ ಅರ್ಜುನನು ಪಾಂಡವರ ಬಳಿಗೆ ಮರಳಿದನು. ಕುರುಕ್ಷೇತ್ರ ಯುದ್ಧದ ಸಂದರ್ಭದಲ್ಲಿ ಅರ್ಜುನನ ಜೀವನದಲ್ಲಿ ಉಲೂಪಿಯ ವರ ಅದೃಶ್ಯ ರಕ್ಷೆಯಾಗಿ ಕೆಲಸ ಮಾಡಿತು ಎಂಬ ನಂಬಿಕೆ ಪುರಾಣಗಳಲ್ಲಿ ಕಂಡು.